ಸ್ಟಾರ್ಟ್.
ಸ್ವಾಮಿ ನಮಸ್ಕಾರ.
ನಮಸ್ತೆ.
ನಮಗೆ ಈ ಚಿಕ್ಕಣ್ಣ ಸ್ವಾಮಿಯ ಮೂಲದ ಬಗ್ಗೆ ಮಾಹಿತಿ ನೀಡಬೇಕಿತ್ತು ನೀವು.
ಚಿಕ್ಕಣ್ಣ ಸ್ವಾಮಿ ಮೂಲ ಅಂತ ಬಂದರೆ ಸುಮಾರು ತಲೆಮಾರುಗಳಿಂದ ಬಂದಿರೋಂಥದ್ದು. ಏನಪ್ಪ ಅಂತಂದರೆ, ಈಗ ನಮಗೆ ನಮ್ಮ ಹಿರಿಯರು ಏನಿದ್ರು ಆ ದಾರಿಲಿ ನಾವು ಬಂದಿರೋಂಥದ್ದು. ಅವ್ರು ಹೇಳಿತ್ತು ಚಿಕ್ಕಣ್ಣ ಸ್ವಾಮಿ ಒಂದು ಒಂದು ವ್ಯಕ್ತಿ, ಚಿಕ್ಕಣ್ಣ ಸ್ವಾಮಿ ಅಂದರೆ ಒಬ್ಬ ವ್ಯಕ್ತಿ. ಅವ್ರು ಏನಾಯಿತು, ಹಿಂದೆ ಕಳ್ಳಂಬೆಳದ ಹತ್ರ ಇದ್ದಂಥ ಜಾಗ, ಆ ಜಾಗದಲ್ಲಿ ಏನಾಯಿತು, ಅವರು ಗೋರಕ್ಷಣೆ ಮಾಡೋ ಮೂಲಕ ಅವರು ಅವತ್ತು ಅವರ ವೃತ್ತಿಯೇ ಇದು ಪಶುಪಾಲನೆ. ಆ ಜೊತೆಲಿ ಬರ್ತಾ ಅಲ್ಲಿ ಮಧ್ಯದಲ್ಲಿ ಏನೋ ಸ್ವಲ್ಪ ಅವ್ರಿಗೂ ಮತ್ತು ಬೇರೆ ಮುಸ್ಲಿಂ ಸಮುದಾಯಗಳಿಗೂ ಸ್ವಲ್ಪ ದನ ಹೋಗೋ ಕಡೆ ಬರೋ ಕಡೆ ಸ್ವಲ್ಪ ಇದಾಗಿ ಅವರವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಅಲ್ಲಿ ಮಡ್ದಂಥದ್ದು.
ಸಮುದಾಯಕ್ಕೂ. ಹ್ಞೂ
ಕಳ್ಳಂಬೆಳದಲ್ಲಿ ಮಡಿದು ಅವರು ಹೇಳಿರಂತೆ, ನಾವು ದೇವರಾಗಿ ಇದಾಗಿದ್ದೀನಿ, ನೀವು ಅದನ್ನು ನನ್ನನ್ನು ನಿಮ್ಮ ಮಕ್ಕಳ ದೇವರಾಗಿ ನೀವು ಇದು ಮಾಡ್ಕೊಳ್ಳಿ ಅನ್ನೋ ಥರದಲ್ಲಿ ಆ ಸಂಬಂಧಪಟ್ಟಂಥವ್ರಿಗೆ ಆ ಸಪ್ಪಂದಲ್ಲೋ ಇಲ್ಲ ಅವ್ರಿಗೆ ನಾವು ಆ ಥರದಲ್ಲಿ ಬಂದಂಥದ್ದು. ಅದು ಹಂಗೆ ವಂಶ ಪಾರಂಪರ್ಯಾಗಿ ಬಂದು ಅಲ್ಲಿಂದ ಹೆಬ್ಬೂರು ಬಂದು ಹೆಬ್ಬೂರಿಂದ ಅಲ್ಲಿ ಬಂದ ಮೇಲೆ ಇಲ್ಲಿ ಮೂಲ ಹುಡುಕೊಂಡಾಗ ಇಲ್ಲಿ ಇವರೆಲ್ಲ ಅವ್ರ ಸಂಬಂಧಗಳಿದ್ವಲ್ಲ, ಹಂಗಾಗಿ ಸಿಗಾಕೊಂಡಿದ್ದಂಥದ್ದು. ಆ ಜೊತೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ಅವ್ರು ಹೇಳಿದ್ದಾರೆ, ನಾನು ಹಿಂಗೆ ಬರ್ತಿದ್ದೀನಿ, ನನಗಿಂಥ ದಿವಸ ಹಿಂಗೆ ಹಿಂಗೆ ಇಲ್ಲಿ ಇಂಥ ಕಡೆ ಬಾ ಅಂತ. ಆ ಜಾಗಕ್ಕೆ ಅವ್ರು ಹೋಗಿ ಅಲ್ಲೊಂದು ಕರಿಕಂಬೆ ಆ ಗದ್ಗೆಯನ್ನು ಹಾಕಿ ಅಲ್ಲಿ ಪೂಜೆ ಮಾಡಿದ ಮೇಲೆ ಎತ್ಕೊಳ್ಳೋ ನಾನು ಇದ್ದೀನಿ ಅಂದಂತ ಹೇಳಿರೋ ಅಂಥದ್ದು ಅವ್ರಿಗೆ.
ಹ್ಞೂ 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 ಹ್ಞೂ
ಈ ಅಶರೀರವಾಣಿ ಉಳಿತೈತೆ ಆ ಟೈಪಲ್ಲಿ ಅವ್ರಿಗೆ ನಾನು ಬಂದಿದ್ದೀನಿ ಎತ್ಕೊಳ್ಳೋ ಅಂದರು.
ಓಕೆ.
ಅವ್ರ ಕಡೆ ಕಂಬಳಿ ಮಡ್ಚ್ಕೊಂಡು ಅವ್ರು ಎತ್ಕೊಂಡು ತಲೆ ಮಾಡ್ಕೊಂಡ್ಬಂದು ಇಂಥ ಕಡೆ ಎಲ್ಲ ಒಂದು ಕಡೆ ಮಾಡಿಕೊಂಡು ನಾನು ಒಂದು ಒಂದು ಇದು ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳಿ.
ಹ್ಞೂ
ಅದನ್ನು ಅವತ್ತು ಮಾಡಿರೋಂಥದ್ದು ಬಳೆಪಟ್ಟೆ ಗುಬ್ಬ.
ಬಳೆಪಟ್ಟೆ ಗುಬ್ಬ.
ಅವತ್ತು ಅವ್ರಿಗೆ ಅರ್ಥಕ್ಕೋಗಿ ಇದಿರಲಿಲ್ಲ, ಬಟ್ ಅವ್ರ ಸ್ವಾಮಿಗೂ ಅದೇ ಅದು ಇಷ್ಟ.
ಹ್ಞೂ ಹ್ಞೂ
ಅವತ್ತು ಊರೆಲ್ಲ ಇದು ಗುಡಿಸ್ಲಿದ್ದಂಥ ಜಾಗನೇ ಇದು.
ಹ್ಞೂ ಹ್ಞೂ
ಈಗ ಇತ್ತೀಚೆಗೆ ಬದಲಾವಣೆ ಆದಂಗೆ ಮನೆಗಳು ಕಟ್ಕೊಂತಂಥದ್ದು, ಮುಂಚೆ ಎಲ್ಲ ಗುಡಿಸ್ಲೇ ಇದ್ದಿತ್ತು.
ಹ್ಞೂ
ಹಾಗಾಗಿ ನನಗೆ ಇದೇ ಶ್ರೇಷ್ಠ, ನನಗೆ ಇದೇ ಇರಲಿ, ನನಗೆ ಯಾವುದೇ ಆಡಂಬರ ಬೇಡ,
ಆಡಂಬರ ಬೇಡ, ಹಂಗಾಗಿ ಬಾಳೆಪಟ್ಟೆ ಒಳಗೆ ನಾನು ಇರ್ತೀನಿ.
ಅದರಲ್ಲೇ ಇರ್ತೀನಿ ಅಂತ ಹೇಳಿ ಬಂದು ಮತ್ತು ಫಸ್ಟು ಇಲ್ಲಿ ರಾಮನಹಳ್ಳಿ ಅಂತ ಬರುತ್ತೆ, ಅಲ್ಲಿ ಅಲ್ಲಿ ಸ್ಥಳ ಊರಿರೋಂಥದ್ದು ಅವರು.
ಹ್ಞೂ
ಅಲ್ಲಿಂದ ಅಲ್ಲೂ ಇದಾಗಲಿಲ್ಲ ಅವ್ರಿಗೆ, ಅಲ್ಲಿಂದ ಬಂದರು. ಮತ್ತು ಇಲ್ಲಿ ಬನ್ನಿಕುಪ್ಪೆ ಅಂತ ಒಂದಿದೆ ನಮ್ಮ ಗ್ರಾಮ, ಆ ಪಕ್ಕದಲ್ಲಿ ಇಲ್ಲಿಂದ ಒಂದು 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 ಅರ್ಧ ಕಿಲೋ ಪರ್ಲಂಗ್ ಆಗುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಒಂದು ಊರು ಕಟ್ಕೊಂಡು ಅಲ್ಲಿ ಸೇರ್ಕೊಂಡ್ರು. ಆ ಜಾಗ ಇನ್ನೂ ಇದೆ ಅದು.
ಹ್ಞೂ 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 ಹ್ಞೂ
ಅಲ್ಲಿಂದ ಆದಮೇಲೆ ಅದು ಅಲ್ಲೇ ಅಲ್ಲಿಗೂ ಅವ್ರಿಗೆ ಊರು ಪಕ್ಕ ಇತ್ತು, ಸರಿ ಹೋಗ್ಲ ಅಂದ್ಕೊಂಡು ಈಗ ಇಲ್ಲಿ ಬಂದು ತಲುಪಿರೋ ಅಂಥದ್ದು ಈ ಜಾಗ.
ಹಾಂ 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 ಹಾಂ
ಇಲ್ಲಿ ನೆಲೆ ನಿಂತು ಸ್ವಾಮಿ ಬಂದಮೇಲೆ ಇಲ್ಲಿ ಒಂದು ಅಭಿವೃದ್ಧಿಯಾಗಿ ಊರು ಅಭಿವೃದ್ಧಿಯಾಗಿದೆ, ಜನಕ್ಕೆ ಒಳ್ಳೆಯದಾಗಿದೆ. ಹಾಗಾಗಿ ಅವರು ಇಲ್ಲೇ ನೆಲೆ ನಿಂತಂಥ ಸಂದರ್ಭ. ಹಾಗಾಗಿ ಇಲ್ಲಿಂದ ಒಂದೊಂದು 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 ಹಿಂಗೆ ಆ ಭಕ್ತರು ಜಾಸ್ತಿ ಆ ಸಂಖ್ಯೆಯಲ್ಲಿ ಬಂತು.
ಹ್ಞೂ
ಇದು ಅವ್ರು ಬಂದಂಥದ್ದು, ನಮ್ಮ ವಂಶ ಪಾರಂಪರ್ಯಾಗಿ ಬಂದಿರೋ ಅಂಥದ್ದು.
ಬಂದಿದ್ದು. ಇನ್ನು ಓಕೆ, ಇಲ್ಲಿ ಕಾಣಿಕೆಗಳ ಸ್ವರೂಪ ಹೇಗಿರುತ್ತೆ, ಅದ್ರ ವಿಧಗಳೇನು, ಯಾಕೆ ನಾವು ಕಟ್ಸ್ಕೊಳ್ಳೋದು ಕಾಣಿಕೆಗಳನ್ನ?
ಇಲ್ಲಿ ಕಾಣಿಕೆ ಸ್ವರೂಪ ಇಲ್ಲಿ ಆ ವಿಧಗಳು ಅಂತಂದರೆ ಅದಕ್ಕೆ ಆ ಸ್ವಾಮಿ ನಮ್ದು ಏನು ಬೇಡಿಕೆ ಇದೆ, ಯಾವ್ದಕ್ಕಾದ್ರು ಗುರಿ ಬೇಕಲ್ವ ನಂದೇನು ಅನ್ನೋದ್ರ ಬಗ್ಗೆ. ಅದಕ್ಕೆ ಈಗ ಅವ್ರಿಗೇನೋ ಒಂದು ಕಷ್ಟ ಇರುತ್ತೆ, ಆ ಕಷ್ಟ ಪರಿಹಾರ ಪರಾಭವ ಆಗಬೇಕು, ಅದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಒಂದು ಹಣ, ನಾವೇನೋ ತಪ್ಪೋನಪ್ಪ ಏನೋ ಹಿಂದೆ ಆಗ್ಬಿಟ್ಟದಪ್ಪ, ಅದನ್ನ ನೀನು ಇಟ್ಕೊಂಡು ನಂಗೆ ಒಳ್ಳೇದು ಮಾಡಪ್ಪ ಅನ್ನೋದಕ್ಕೆ ಒಂದು ಅವ್ರು ಒಳ್ಳೇದಾಗೋದಕ್ಕೆ ಒಂದು ಹನ್ನೊಂದು ರೂಪಾಯಿ ಹಣ ಕಟ್ಟಿಸ್ತೀವಿ.
ಹ್ಮ್. ಹ್ಮ್ ಹ್ಮ್.
ಅದು ಕಟ್ಬಿಟ್ಟು ಸ್ವಾಮಿಗೆ ಪ್ರಾರ್ಥನೆ ಮಾಡೋ ಅಂಥದ್ದು.
ಹ್ಮ್ ಹ್ಮ್ ಹ್ಮ್.
ಆ ಮಿಕ್ಕಿದ್ದು ಮಾಡೋ ಅಂಥದ್ದು ಅದು ಅವರೇ ಬಿಟ್ಟಿತ್ತು.
ಕಟ್ಟಿದ ತಕ್ಷಣ ಮುಗಿತಾರೆ ಇಲ್ಲ ಪ್ರತಿ ಮಂತಲ್ಲಿ ಇಷ್ಟು ದಿನ ಬರಲೇಬೇಕು, ಇಷ್ಟು ವಾರಗಳ ಕಾಲ ಬರಲೇಬೇಕು?
ಅದು ಹೊಸ್ದಾಗಿ ಬಂದರೆ ತಿಂಗಳಲ್ಲಿ ಮೂರು ಪೂಜೆ ಸ್ವಾಮಿಗೆ ಕೊಡಬೇಕು.
ಹೊಸದಾಗಿ ಬಂದರೆ.
ಮೂರು ವಾರ ಪೂಜೆ ತಲುಪಿಸಿ ಅವ್ರ ಮನೆ ದೀಪ ಹಚ್ಕೊಂಡು ಪೂಜೆ ಮಾಡ್ಕೊಳೋ ಅಂಥದ್ದು ಹೊಸ್ದಾಗಿ ಬಂದಂಥವ್ರು. ಇನ್ನು ಹಳಬ್ರಿಗೆಲ್ಲ ಗೊತ್ತಿರ್ತಾರೆ, ವರ್ಷಕ್ಕೊಂದ್ಸಲ, ವರ್ಷ ಎರಡು ಸಲ, ಇಲ್ಲ ಮೂರು ಸಲ, ಅವ್ರಿಗೆ ಯಾವಾಗ ಇದಾಗುತ್ತೋ ಹೋಗ್ಬೇಕು ಅನ್ಸುತ್ತೋ ಅವಾಗ ಬಂದು ಮಾಡಿಸ್ಕೊಂಡು ಹೋಗ್ತಾರೆ.
ಓಕೆ.
ಹೊಸ್ದಾಗಿ ಬಂದಾಗ ಅವ್ರು ಮೂರು ಸಲ ಬಂದು ಸ್ವಾಮಿ ಪ್ರಾರ್ಥನೆ ಮಾಡೋ ಅಂಥದ್ದು.
ಹ್ಮ್ ಹ್ಮ್. ಅಷ್ಟರೊಳಗೆ ಅವ್ರಿಗೆ ಆ ಒಂದು ಅವ್ರಿಗೆ ಸೂಕ್ಷ್ಮ ಗೊತ್ತಾಗುತ್ತೆ.
ಅಷ್ಟರಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಸೂಕ್ಷ್ಮ, ಅವ್ರಿಗೆ ಏನು ಬಂದಿರುತ್ತೆ, ನಾನೇನು ಸ್ವಾಮಿ ಹತ್ರ ಬೇಡ್ಕೊಂಡಿದ್ದೆ, ಇದು ನನಗೆ ಒಳ್ಳೇದಾಯಿತು ಅವ್ರಿಗೆ ಗೊತ್ತಾಗ್ತದೆ ಗೊತ್ತಾಗುತ್ತೆ ಅದು ಒಂದು ಸಲ ಎರಡು ಸಲ ಹೇಳ್ತಾರೆ, ಸ್ವಾಮಿ ಹಿಂಗೆ ಬಂತು ನನಗೆ ಹಿಂಗೆ ಆಯ್ತು ಸ್ವಾಮಿ ಇದು ಅಂತ ಅವ್ರು ಬಂದು ಹೇಳ್ಕೊಂತಾರೆ.
ಹ್ಮ್. ಹ್ಮ್. ಗೊತ್ತಾಗುತ್ತೆ. ಓಕೆ. ಬಂದವ್ರು ನಿಮ್ಮಲ್ಲಿ ಹೇಳ್ಕೋತಾರೆ.
ಹೇಳ್ಕೊಂಡಾಗ ಸ್ವಾಮಿಗೆ ಏನಿದೆ ಮಾಡ್ಕೊಂಡು ಹೋಗಪ್ಪ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್.
ಒಂದು ಅವ್ರ ಕಷ್ಟಕ್ಕೆ, ಇಲ್ಲ ಮಕ್ಕಳು ಆಗ್ದಲೇ ಅಂಥವ್ರು ಇರ್ಬೋದು, ಸುಮಾರು ಸಂತಾನ ಭಾಗ್ಯ ಇಲ್ದಲೆ ಅಂತ ಇರ್ಬೋದು, ಮತ್ತು ಜಮೀನುಗಳು ಪ್ರಾಬ್ಲಮ್ ಆಗಿರೋ ಅಂಥದ್ದು ಇರ್ಬೋದು, ಈ ಹೋಮಾಚಾರಗಳಿರ್ಬೋದು, ಆಮೇಲೆ ಕೋರ್ಟು ಕಚೇರಿಗೆ ಹೋಗಿರೋ ಅಂಥವು ಇರ್ಬೋದು, ಆಮೇಲೆ ಯಾರೋ ಏನೋ ಮಾಡಿಸಿ ಏನೋ ತಂದು ಹಾಕಿದ್ರು ನಮ್ಗೆ ಹಿಂಗೆ ಆಗ್ಬಿಟ್ಟೈತೆ, ಎಲ್ಲೂ ಅವ್ರಿಗೆ ಪರಿಹಾರ ಆಗ್ದಲೇ ಇದ್ದ ಸಂದರ್ಭದಲ್ಲಿ ಆ ಭಗವಂತನ ಬೇಡಿಕೆ ಇಕ್ಕಂಥದ್ದು ಇರ್ಬೋದು, ಅವು ಪರಿಹಾರ ಆಗಿರ್ಬೋದು.
ಹ್ಮ್. ಸಂತಾನ ಭಾಗ್ಯ. ಹ್ಮ್. ಹೌದು. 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 ಹ್ಮ್. ಹೌದು.
ಇವೆಲ್ಲ ಸುಮಾರು ನಡ್ಕೊಂಬಂದಿದೆ.
ಈಗ ಜನಸಾಮಾನ್ಯರಲ್ಲಿ ಅತಿ ಹೆಚ್ಚು ಪ್ರಚಲಿತವಾಗಿರೋದು ಯಾವುದಪ್ಪ ಅಂದರೆ ಧೂಳು ಎತ್ತು ಇದಿರೋಂಥದ್ದು.
ಹಾಂ, ಹೌದು
ಈಗ ಒಬ್ರೊಬ್ರು ತಿತ್ತಾಡಿರ್ತಾರೆ, ಇವರು ಅವ್ರಿಗೆ ಧೂಳು ಇಟ್ಕೊಂಡಿರ್ತಾರೆ, ಇದು ಬಗೆಹರಿಸ್ಕೊಳಕ್ಕೆ ಇಲ್ಲಿಗೆ ಬಂದಿರ್ತಾರೆ.
ಹೌದು ಹಾಂ,
ಇದು ಎಲ್ಲೇ ಹೋದ್ರು ಚಿಕ್ಕಣ್ಣ ಸ್ವಾಮಿ ನಾನು ಕೈ ಮುಗಿತೀನಿ, ಚಿಕ್ಕಣ್ಣ ಸ್ವಾಮಿ ನಾನು ಕೈ ಮುಗಿದು ಬಂದಿದ್ದೀನಿ, ನಾನು ಧೂಳು ಉಯ್ದು ಬಂದಿದ್ದೀನಿ, ಆ ದೇವ್ರು ನೋಡ್ಕೊತಾನೆ ಅಂತ ಆಗ್ತಾರೆ.
ಹೌದು ಹೌದು ಹೌದು.
ಇದ್ರ ಬಗ್ಗೆ ಏನು ಅನ್ಕೋತೀರ?
ಅವ್ರಿಗೇನಪ್ಪ ಅಂತಂದರೆ, ಈಗ ಅವ್ರು ಎಲ್ಲಿ ನಾವು ಸ್ವಾಮಿಗೆ ನಾವು ಹೇಳ್ಕೊಂತೀವಿ, ಏನೋ ತೀರಾ ಅವ್ರು ಕ್ರಿಟಿಕಲ್ ಆಗಿ ನನಗೆ ಆ ಹಿಂಸೆ ತಡೆಕ ಸಂದರ್ಭ,
ಹ್ಮ್ ಹ್ಮ್ ಹ್ಮ್.
ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಇಲ್ಲ ನಾನು ಸ್ವಾಮಿ ಧೂಳು ಹಾಕಿದ್ದೀನಿ, ನನಗೆ ನನ್ನ ಅವ್ನು ಸೇಫ್ ಆಗಬೇಕಲ್ವಾ, ಈಗ ಅವ್ರ ಹಿಂಸೆ ಭಾಳ ಹಿಂಸೆ ಕೊಟ್ಟಿರ್ತಾರೆ, ಈಗ ಜೊತೆಲಿದ್ದಷ್ಟು ನನಗೆ ಹಿಂಸೆ ಬೇಡವೇ ಬೇಡ, ನಮ್ಮ ಪಾಡಿಗೆ ನಾವು ಬದುಕೋಣ ಎಲ್ಲ ಒಂದು ಕಡೆ, ನಮ್ಮ ಜೀವನ ನಾವು ಮಾಡ್ಕೊಳ್ಳೋಣ, ನೋಡಿ ಅವರಿಂದ ನಾವು ಹಿಂಗಾಯಿತು, ನಾವು ಬದುಕೋಕ್ಕೂ ಆಗಲ್ಲ ಬಿಡೋಕ್ಕೂ ಆಗಲ್ಲ ಪರಿಸ್ಥಿತಿ ಬಂದಾಗ ಈ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್. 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 ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನೋ ನಾನು ಸ್ವಾಮಿಗೆ ಹೋಗಿ ಹಣ ಕಟ್ಟಿದ್ದೀನಿ, ನಾನು ಧೂಳು ಹಾಕಿದ್ದೀನಪ್ಪ, ನಮ್ಮ ಹತ್ರ ಬರಬೇಡಿ, ನಿಮ್ಮ ಪಾಡು ನೀವೇ, ನಮ್ಮ ಪಾಡಿಗೆ ನಾವಿರ್ತೀವಿ ಅನ್ನೋ ಥರದಲ್ಲಿ ಮಾನಸಿಕ ನೆಮ್ಮದಿಗೆ ಮಾಡ್ಕೊಂಡಿರ್ತಾರೆ.
ಹಾಂ. ಹ್ಮ್ ಹ್ಮ್. ಅದೊಂಥರ ಅವರು ಮಾನಸಿಕ ನೆಮ್ಮದಿ. ಹೌದು.
ಏನೋ ಒಂದು ಸಂದರ್ಭ, ಇನ್ನು ಮನೆ ಮಕ್ಕಳದು ಮರಿದೋ ಅಥವಾ ಯಾರೋ ತೀರೋದ್ರು, ಈಗ ಆ ಸಂದರ್ಭ ಈಗ ಅಣ್ತಮ್ಮತನ ಬೇಕಾಗಲೇಬೇಕು ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಅಂಥ ಸಂದರ್ಭದಲ್ಲಿ ಏನೋ ಅವತ್ತೇನೋ ಹಂಗೆ ಗೊತ್ತು ಹಿಂಗೆ ಹಂಗೆ ಆಗೋಯ್ತು ಹಿಂಗೆ ಮಾಡಿ ಅಷ್ಟ್ರಿಗೆ ಅವ್ರಿಗೂ ಸ್ವಲ್ಪ ಅರಿವಾಗಿರ್ತದೆ, ಇವ್ರಿಗೂ ಅರಿವಾಗಿರ್ತದೆ.
ಹ್ಮ್.
ಆ ಸಂದರ್ಭದಲ್ಲಿ ಈಗ ಅದನ್ನು ಕೂಡ್ಕೊಬೇಕಲ್ಲ, ಈಗ ಹಂಗೆ ಹೋಗೋಕ್ಕಾಗೋದಿಲ್ವಲ್ಲ,
ಹೌದು. ಆ ಕರೆಕ್ಟು. ಯಾರದೇ ಆಗಲಿ ಒಂದು ಸಮಸ್ಯೆಗೆ ಬಗೆಹರಿಸ್ಬೇಕು, ಮಧ್ಯಸ್ಥಿಕೆ ಬೇಕೇ ಬೇಕು.
ಬೇಕೇ ಬೇಕಲ್ಲ. ಆ ಸಂದರ್ಭದಲ್ಲಿ ಇಲ್ಲಿ ಬಂದ ಸಂದರ್ಭದಲ್ಲಿ ನಾವು ಸ್ವಾಮಿ ಅವತ್ತು ಹಿಂಗೆ ಮಾಡ್ಕೊಂಬಿಟ್ವಿ, ನಮ್ಮ ಮನೆಗೆ ನಮ್ಮ ಮದುವೆ ಕಾರ್ಯ ಐತಿ, ಇನ್ನೊಂದು ಏನೋ ಕಾರ್ಯ ಐತೆ ಅಂತ ಬಂದಾಗ ಈಗ ಅವ್ರಿಗೂ ಏನೋ ಒಂದು ಹೇಳಿ ಕರೆಸ್ಕೊಂಡು ಏನೋ ಅವತ್ತೇನೋ ಆಯ್ತಪ್ಪ ಬನ್ನಿ ಅಂತ ಕರೆಸಿ ಅವರಿಬ್ಬರನ್ನು ಸೇರಿಸಿ ಅವ್ರ ಮಾತುಕತೆ ಮಾಡಿಸಿ ಅಲ್ಲಿ ಹಾಲು ನೀರೆಲ್ಲ ಬಿಟ್ಬಿಟ್ಟು ಅವರಿಬ್ಬರನ್ನು ಕೈಲಿ ಧೂಳು ತೆಗ್ಸಿ ತಪ್ಪಿಸ್ಬಿಟ್ಟು ಅಲ್ಲಿ ಹಾಲು ಕೈ ತೊಳಸಿ ಮುಂದೆ ನೀವು ನೀವು ಅಣ್ಣ ತಮ್ಮಂದಿರಾಗಿರಪ್ಪ ಅಂತ ಹೇಳಿ ಕಳ್ಸೋ ಅಂಥದ್ದು.
ಹೌದು. ಹ್ಮ್. ಹೌದು. ಹ್ಮ್. ಹಾಂ. ಅಂದರೆ ಎಷ್ಟೋ ಕೇಸ್ಗಳು ಕೋರ್ಟ್ಗಳಲ್ಲಿ ಬಿದ್ದಿರ್ತವೆ, ಅವು ಬಗೆಹರಿದಿರಲ್ಲ.
ಹೌದು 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 ಆಗಿರಲ್ಲ, ಹೌದು ಬಗೆಹರಿಸ್ಕೊಂತಾರೆ.
ಆದರೆ ಇಲ್ಲಿ ಕ್ಷಣಾರ್ಧದಲ್ಲಿ ಬಂದು ಬಗೆಹರಿಸ್ಕೊಂಡು ಹೋಗ್ತಾರೆ. ಇದು ಒಂಥರ ಮಾನಸಿಕ ನೆಮ್ಮದಿ ಜನಗಳಿಗೆ.
ನೆಮ್ಮದಿ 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 ಜೊತೆಯಲ್ಲಿ ಕೋರ್ಟಲ್ಲಿ ಇರೋ ಅಂಥವು ಸಹ ಕೋರ್ಟಲ್ಲಿ ಬಗೆಹರಿದಲೇ ಮುಂದೆ ಹಾಕೊಂಡು ವರ್ಷಾಂಗಟ್ಲೆ ಹೋಗಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್.
ಕೋರ್ಟಲ್ಲಿ ಡೇಟ್ ಕೊಟ್ಟು ಡೇಟ್ ಕೊಟ್ಟು ಹಾಕ್ತಿರ್ತಾರೆ.
ಹೌದು. ಹೌದು.
ಅಂಥದ್ದನ್ನು ಬಂದು ಇಲ್ಲೇ ಬಗೆಹರಿಸ್ಕೊಂಡು ಇಬ್ಬರು ರಾಜಿಯಾಗಿ ಕೋರ್ಟಕ್ಕೆ ಇಬ್ಬರು ಅಪಿಲ್ ಹಾಕೊಂಡು ತಕ್ಕೊಂಬಂದಿರೋ ಸುಮಾರು ಇದ್ದಾವೆ ಅಲ್ಲಿಂದ.
ಹಾ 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 ಬಗೆಹರಿಸ್ಕೊಂಡು
ತಕ್ಕೊಂಬಂದು ಸ್ವಾಮಿ ಹತ್ರ ಬಗೆಹರಿಸ್ಕೊಂಡು ಈಗ ಅವ್ರಿಗೇನು ಕೊಡಬೇಕು, ಇವ್ರಿಗೇನು ಕೊಡಬೇಕು, ಮಾನಸಿಕ ಯಾಕೆ ನೋವು, ನೀನು ನೀನು ಬೆಳೆದು ನೀನು ತಿಂದಂಗಲ್ಲ, ನಾನು ತಿಂದ ಯಾರೋ ತಿನ್ನಿಸ್ಬೇಕಲ್ಲಪ್ಪ ಅಂತ ಅಂದ್ಕೊಂಡು ಅವಾಗ ಇರೋದನ್ನು ಏನು ಹಂಚ್ಕೊಬೇಕು
ಚಿಕ್ಕಣ್ಣ ಸ್ವಾಮಿಯ ಉದ್ದೇಶ ಇಷ್ಟೇ, ನೆಮ್ಮದಿ ಕೊಡಬೇಕು ಜನಗಳಿಗೆ, ನೆಮ್ಮದಿ ಅಷ್ಟೇ, ನೆಮ್ಮದಿ ಶಾಂತಿ ನೆಲೆಸ್ಬೇಕು.
ಅದನ್ನು ನೆಮ್ಮದಿ ಬೇಕಷ್ಟೆ, ನೆಮ್ಮದಿ ಬೇಕು. ಅಲ್ಲಿ ಇಷ್ಟೆಲ್ಲ ಇಷ್ಟು ತಗೊಳಕ್ಕೆ ಹೋಗೋ ಏನೋ ಅವರು ನಿಮ್ಮ ಅಣ್ಣ ತಮ್ಮ ಇರ್ತಾನೆ ತಿನ್ಕೊಳ್ಳಿ, ನೀನು ತಿನ್ಕೊ ಅಂದ್ಬಿಟ್ಟು ಹೇಳ್ಬಿಟ್ಟು ಅವ್ರನ್ನ ಸಮಾಧಾನ ಮಾಡಿಸಿ ಇಲ್ಲಿ ಅದನ್ನು ಬಗೆಹರಿಸಿ ಕಳಿಸೋ ಅಂಥ ಒಂದು ವ್ಯವಸ್ಥೆ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಬೇರೆ ಥರದಲ್ಲಿ ಇಲ್ಲ ಚಿಕ್ಕಣ್ಣ ಸ್ವಾಮಿಗೆ ಹೋಗಿ ಏನೋ ಮಾಡ್ಬಿಟ್ಟು ಏನೋ ಆಯಿತು ಆ ಥರದ್ದು ಏನಿಲ್ಲ.
ಕರೆಕ್ಟ್, ಏನಿಲ್ಲ
ಇಲ್ಲ ಇಲ್ಲಿ ಬಂದು ಆದ ತಕ್ಷಣ ಅವ್ನಿಗೆ ತೊಂದರೆ ಆಗಿ ಆಗಿರೋಂಥದ್ದಿಲ್ಲ.
ಇಲ್ಲ.
ಬಟ್ ಒಂದೇನಪ್ಪ ಅಂದರೆ ಒಂದು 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 ಇಲ್ಲಿ ಹಾಕಿದ ಮೇಲೆ ಕಂಡೀಷನ್ ಆಗಿರ್ಬೇಕು ಅವ್ರವರು, ಅವ್ರ ಪಾಡಿಗೆ ಅವರು, ಅವ್ರ ಪಾಡಿಗೆ ಅವರು.
ಹೌದು ಹೌದು,
ಎಲ್ಲ ಒಂದು ಕಡೆ ಕೈ ಬೆರ್ತ್ಕೊಂಡಾದಾಗ ಸ್ವಲ್ಪ ಎಲ್ಲ ಸ್ವಲ್ಪ ತೊಂದರೆ ಆಗ ಆಗ್ತವೆ.
ಘರ್ಷಣೆಗಳಾಗ್ತವೆ.
ಅವಾಗ ಬಂದು ತಿರ್ಗಾ ನೋಡಪ್ಪ ಹಿಂಗೆ ಆಗೋಯ್ತು ಅಂತ ಬಂದು ಸ್ವಾಮಿ ಹತ್ರ ತಪ್ಪಿಟ್ಕೊಂಡು ಅದನ್ನು ಬಗೆಹರಿಸ್ಕೊಳ್ಳೋ ಅಂಥದ್ದನ್ನು ಸಹ ಇದೆ.
ಹೌದು. ಓಕೆ. ಚಿಕ್ಕಣ್ಣ ಸ್ವಾಮಿ ಅಂದಿದ ತಕ್ಷಣ ನೊಂದವರ ಪಾಲಿನ ಆರಾಧ್ಯ ದೈವ ಅಂತ ಕರೀತಾರೆ, ಮತ್ತೆ ಪವಾಡಗಳ ಪುರುಷ ಅಂತಾರೆ.
ಹೌದು ಹೌದು ಸರ್. ಹಾಂ.
ಈ ಪವಾಡಗಳು ಏನೆಲ್ಲ ಸಂಭವಿಸಿದಾವೆ?
ಹ್ಞೂ. ಈ ಪವಾಡಗಳು ಸಂಬಂಧಿಸಿದವೆ ಅಂತಂದರೆ, ಈ ಪವಾಡ ಏನು ಬರುತ್ತೆ ಅಂದರೆ, ಈಗ ಅಲ್ಲಿ ಏನೋ ಒಂದು ಆಗಿರ್ತದೆ ಘಟನೆ, ಆ ಸ್ವಾಮಿ ಹೆಸ್ರು ಹೇಳಿ ಒಂದು ಇದು ಮಾಡಿದ ತಕ್ಷಣವೇ ಅಲ್ಲಿ ಮುಂದಕ್ಕೆ ಹೋಗಲ್ಲ.
ಹ್ಮ್ ಮುಂದಕ್ಕೆ ಹೋಗಲ್ಲ.
ಇರಪ್ಪ ಬೇಡ, ಹಸುವಲ್ದನ್ ಚಿಕ್ಕಣ್ಣಪ್ಪ ನಾವು ಮುಂದುವರಿಯೋದು ಬೇಡ ಅಂತ ಅದು ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ ಸ್ಟಾಪ್ ಮಾಡ್ತಾರೆ.
ಹಾ ಹ್ಮ್ ಸ್ಟಾಪ್ ಮಾಡ್ತಾನೆ. ಏನೋ ಬರಬೇಕು ಅಂತ ಅಂದಿರೋದಕ್ಕೆ ಇಲ್ಲಿ ಬಂದು ಬೇಡ್ಕೊಂಡಿರ್ತಾರೆ, ಅದು ಇಮಿಡಿಯೇಟ್ ಅವ್ರಿಗೆ ಗೊತ್ತಿಲ್ಲಂಗೆ ಬಂದಿರುತ್ತೆ.
ಹಾಂ ಹಾಂ ಅದು ಬಂದಿರು ಹಾಂ ಬರುತ್ತೆ.
ಯಾವುದೋ ವಸ್ತು ಕಳ್ಕೊಂಡಿರ್ತಾರೆ, ಆ ವಸ್ತು ಇಮಿಡಿಯೇಟ್ ಸಿಗುತ್ತೆ. ಅದು ಅದು ಒಂದು ಪವಾಡ ರೀತಿ, ಪವಾಡ ಸಾದೃಶ್ಯ ರೂಪಗಳು ಸಂಭವಿಸ್ತವೆ.
ಅದು ಒಂದು ಪವಾಡ. ಆ ಪವಾಡ. ಆಮೇಲೆ ಅಕಸ್ಮಾತ್ ಏನೋ ಅವ್ರ ಮನೇಲಿ ಏನೋ ಒಂದು ವಸ್ತು ಹೋಗಿರ್ತದೆ, ಏನೋ ಎತ್ಕೊಂಡ್ಬಿಟ್ಟಿರ್ತಾರೆ ಯಾರೋ ಒಬ್ಬ, ಎತ್ಕೊಂಡಿದ್ದು ಗೊತ್ತಾಗಿರ್ತದೆ ನಾನು ತಗೊಂಡಿದ್ದೀನಿ ಅಂತ.
ಹ್ಮ್ ಹ್ಮ್
ಅವ್ರು ನಾನು ಚಿಕ್ಕಣ್ಣ ಸ್ವಾಮಿಗೆ ನಾನು ದೂರು ಕೊಡ್ತೀನಿ ಅಂತ ತಕ್ಷಣ ತಂದು ಮನೆಗೆ ಹಾಕೋದು, ಇನ್ನೊಂದು ಎಲ್ಲ ಒಂದು ಕಡೆ ಬೇಡಪ್ಪ ಆ ದೇವ್ರ ಸುವಾಸ ಮುಟ್ಟಬಾರ್ದು ಅನ್ನೋ ಥರದಲ್ಲಿ ತಂದು ಅಕಸ್ಮಾತ್ ಎತ್ಕೊಂಡು ಹೋಗಿದ್ರು ತಂದೆಲ್ಲ ಒಂದು ಕಡೆ ಅವ್ರು ಕಾಣೋ ರೀತಿಯಲ್ಲಿ ಆ ಕಿಟಕಿಯಲ್ಲೋ ಇನ್ನೊಂದಲ್ಲ ಮತ್ತೊಂದಲ್ಲ ಅವ್ರು ಕಾಣೋ ರೀತಿಯಲ್ಲಿ ತಂದು ಹಾಕೊಂಡು ಬಿಡ್ತಾರೆ.
ತನ್ ಭಯ, ಹ್ಮ್ ಬೇರೆ ವಸ್ತು ಮುಟ್ಟಬಾರ್ದು. ಹ್ಮ್ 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 ಹ್ಮ್
ಅಂಥವು ಎಷ್ಟೋ ಸುಮಾರು ಇದು ಈ ಥರದವೆಲ್ಲ.
ಓಕೆ. ಇತ್ತೀಚೆಗೆ ಅತಿ ಹೆಚ್ಚು ಪ್ರಚಲಿತವಾಗಿರೋ ಜಾತ್ರೆಗಳ ಬಗ್ಗೆ.
ಹಾಂ
ಚಿಕ್ಕಣ್ಣ ಸ್ವಾಮಿ ಜಾತ್ರೆ ಅಂದ್ರೇನೆ ಅದು ಸರ್ವ ಜನರು ಕೂಡ ಬಂದು ನೆಲೆಸ್ತಾರೆ, ವಿಜೃಂಭಿಸ್ತಾರೆ, ಆಚರಿಸ್ತಾರೆ.
ಹೌದು, ಅದು
ಅದ್ರ ದೇವರ ಪ್ರಸಾದವನ್ನ, ನೈವೇದ್ಯವನ್ನ ತಗೋತಾರೆ.
ಹೌದು.
ಅದ್ರ ಮುಖಾಂತರ ಅವರು ಎಲ್ಲಾ ಜನಗಳಿಗೂ ಹೇಳ್ಕೊತಾ ಬರ್ತಾರೆ, ಚಿಕ್ಕಣ್ಣ ಸ್ವಾಮಿ ಯಾವ ತರ ಆಗ್ಲಿ ನೀವು ಒಮ್ಮೆ ಹೋಗಿ ಬನ್ನಿ, ಒಮ್ಮೆ ಹೋಗಿ ಬನ್ನಿ ಅಂತ.
ಹೌದು ಹೌದು.
ಇದ್ರ ವೈಶಿಷ್ಟ್ಯತೆ ಏನು ಬುದ್ಧಿಗಳೇ?
ಇದ್ರದ್ದು ವೈಶಿಷ್ಟ್ಯತೆ ಅಂತಂದರೆ, ಈಗೆಲ್ಲ ನೀವು ಬಂದಿದ್ದೀರ, ಭಕ್ತರಾಗಿ ನಡ್ಕೊಂಡಿರ್ತೀರ, ನಿಮ್ಗೊಂದು ಒಳ್ಳೇದಾಗಿರ್ತದೆ.
ಹ್ಮ್
ಅಲ್ಲಿ ಬಂದು ಸ್ವಾಮಿ ಸೇವೆ ಮಾಡಬೇಕು. ಒಂದು ಏನೋ ಸೇವೆ ಮಾಡಿದ್ರೆ ಒಂದು ಅವ್ರಿಗೂ ಒಂದು ನೆಮ್ಮದಿ, ನಮ್ಗೆ ಒಳ್ಳೇದಾಗಿತ್ತು ನಾವು ಸೇವೆ ಮಾಡೋಣ ಅನ್ನೋ ಥರದಲ್ಲಿ ಅದು ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಈಗ ನೀವು ಒಬ್ರಿಗೆ ಹೇಳೋದು, ನಾವು ಒಬ್ರಿಗೆ ಹೇಳೋದು, ಹಿಂಗೆ ಹೋಗ್ತಾ ಇರ್ತದೆ.
ಹ್ಮ್ ಹ್ಮ್
ಹಂಗಾಗಿ ಈ ಸ್ವಾಮಿ ಜಾತ್ರೆ ಬಂದು ಅವ್ರಿಗೆಲ್ಲ ಒಂದು ಸಮಾಧಾನ, ಏನೋ ಒಂದು ಸೇವೆ ಮಾಡೋದಪ್ಪ, ನಾವು ಒಂದು ಒಳ್ಳೇದಾಯಿತು, ನಮ್ಮನಿಗೂ ಒಳ್ಳೇದಾಗಲಿ, ಇನ್ನೊಬ್ರಿಗೂ ಅದೇ ಪ್ರಕಾರ ಆಗಲಿ ಅನ್ನೋದ್ರ ಬಗ್ಗೆ ಬೆಳೆದು ಬೆಳೆದು ಬಂದಿರೋ ಅಂಥದ್ದು.
ಹ್ಮ್ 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 ಹ್ಮ್
ಜೊತೆಯಲ್ಲಿ ಇಲ್ಲಿ ರಸಾಯನ ಅಂತ ಮಾಡ್ತಾರೆ ಎಲ್ಲ ಭಕ್ತರು.
ಹ್ಮ್ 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 ಹ್ಮ್
ಅಲ್ಲಿಂದನೇ ಮೀಸಲಾಗಿ ಎಲ್ಲ ತಂದು ಇಲ್ಲಿ ಮಾಡಿ ಬಸವಣ್ಣಂಗೆ ಕೊಟ್ಟು ಅದನ್ನೆಲ್ಲರೂ ಪ್ರಸಾದ ಹಂಚೋ ಅಂಥದ್ದು ಇರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಆ ಪ್ರಸಾದಕ್ಕೋಸ್ಕರ ಎಷ್ಟೋ ಜನ ಬಂದು ಬಂದಿರ್ತಾರೆ.
ಇಲ್ಲಿಗೆ ಬರ್ತಾರೆ. ಹ್ಮ್ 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 ಹ್ಮ್
ಪ್ರಸಾದ ತಿನ್ನೋಣ ಒಂದು. ಆಮೇಲೆ ಇಲ್ಲಿ ದಾಸೋಹ ಸಮಿತಿ ಎಲ್ಲ ಇದೆ, ನಡೀತಾ ಐತೆ. ಅದನ್ನು ಏನೋ ಒಂದು ಅವ್ರಿಗೆ ಒಂದು ಕಷ್ಟ ಹೊಸಕು ಆರೋಗ್ಯ ಏನೋ ಚೆನ್ನಾಗಿ ಹೋಗಲ್ಲ ಒಂದು ಬಂದರೆ ಒಂದು ನಮಗೊಂದು ಅನುಕೂಲ ಆಗುತ್ತಪ್ಪ ಆರೋಗ್ಯ ದೃಷ್ಟಿಯಲ್ಲಿ ಏನಾದರೂ ಕೆಲವು ಭಕ್ತರು.
ಹ್ಮ್ ಹ್ಮ್
ಆಮೇಲೆ ಅವ್ರೇನು ಸೇವೆ ಮಾಡ್ಕೊಂಡಿದ್ದಾರೆ, ಅವತ್ತು ಹೋಗಿ ನಾವು ಅದನ್ನ ಹರಕೆ ತೀರಿಸ್ಬೇಕು, ಸೇವೆ ತೀರಿಸ್ಬೇಕು ಅನ್ನೋ ಇರ್ತಾರಲ್ಲ ಅವರೆಲ್ಲ ಈ ಒಂದು ಸೂರ್ಯಲಸೆ ಅಂತ ಒಂದು ಇರ್ತದೆ.
ಹ್ಮ್.
ಜಾತ್ರೆಯಲ್ಲಿ ಬಂದು ನಾವು ಸೂರ್ಯಲೆ ಎಸಿತೀವಪ್ಪ, ನಮ್ಮದೆಲ್ಲ ಒಳ್ಳೇದಾಗಲಿ, ವೀಳ್ಯದೆಲೆ ವೀಳ್ಯದೆಲೆ ಎಸೆಯುವಂಥದ್ದು ಸ್ವಾಮಿ ಮೇಲೆ, ಅದನ್ನೆಲ್ಲ ಅವರು ಮಾಡ್ಕೊಂಡಿರ್ತಾರೆ.
ಸೂರ್ಯಲಸಿ ಅಂದ್ರೆ ವೀಳ್ಯದೆಲೆ ಸ್ವಾಮಿ ಮೇಲೆ. ಓಕೆ.
ಆ ಆ ಜೊತೆಯಲ್ಲಿ ಅದನ್ನು ಎಸೆಯುವಂಥ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ಅವೆಲ್ಲವೂ ಇಲ್ಲಿ ನಡೀತವೆ.
ಹ್ಮ್ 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 ಹ್ಮ್. ಜೊತೆಗೆ ಗೌಳಿ ಶಕನ ಅಥವಾ ಅಲ್ಲಿ ನುಡಿಯೋದು ಅಂತ ಕರೀತಾರಲ್ಲ, ಇದ್ರ ವೈಶಿಷ್ಟ್ಯತೆ ಏನು?
ಹ್ಞೂ ಇದು ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ, ಏನೋ ನಮ್ಗೆ ಭಾಳ ಇಂಪಾರ್ಟೆಂಟ್ ಒಂದು ಕೆಲಸ ಆಗಬೇಕು.
ಹ್ಮ್
ಈಗ ಅಲ್ಲಿ ನಾವು ಕೇಳ್ತೀವಿ, ಇದು ಆಗುತ್ತೆ ಅಂದರೆ ನೀ ಏನೂ ಆಗೋದು ಬೇಡ, ತುಂಬ್ದಂಗಿರು.
ಹ್ಮ್ ಹ್ಮ್.
ಇದಾಗಲ್ಲ ಅಂದರೆ ಗೌಳಿ ಶಕುನ ಕೊಡಪ್ಪ ಅಂತ ಕೇಳ್ತೀವಿ.
ಅಂದ್ರೆ ತುಂಬ್ದಂಗಿರು ಅಂದ್ರೆ ದೇವ್ರು ಹೇಗಿರ್ತಾರೋ ಹಾಗಿರೋದು, ಆ, ಪ್ರಶಾಂತವಾಗಿ ನಿರ್ಭೀತವಾಗಿರುವಂಥದ್ದು.
ಏನು ಶಬ್ದ ಇರಲ್ಲ, ಹಾಗೆ ಇರ್ತದೆ, ಏನು ಅಲ್ಲಾಡಲ್ಲ, ಪ್ರಶಾಂತವಾಗಿ ಹಂಗೆ ಇರೋ ಅಂಥದ್ದು.
ಅಲ್ಲಿ ಲಚ ಲಚ ಅಂತ ಲಚ್ಚುಗುಡಿದ್ರೆ ಅದಾಗಲ್ಲ.
ಅದಾಗಲ್ಲ ಅಂತ ನಾವು ಅವ್ರಿಗೆ ತಿಳಿಸ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಬೇರೆ ನೀವು ನೀವು ಕಂಡು ಬುದ್ಧಿ ನೀವು ಕಲ್ತ್ಕೊಂಡ್ರಪ್ಪ, ಇಲ್ಲ ಆಗಲ್ಲ, ಸ್ವಾಮಿ ದೂರೋದು ಬೇಡ ಅಂತ ಅವಾಗಲೇ ಅಲ್ಲೇ ಕೇಳಿದ ತಕ್ಷಣವೇ ಗೊತ್ತಾಗುತ್ತೆ.
ಓಕೆ. ಹ್ಮ್.
ಅವಾಗ ಹೇಳ್ತೀವಿ ಅವ್ರಿಗೆ.
ಓಕೆ.
ಅವಾಗ ಅವರು ಆಯಿತು ಅಂತಾರೆ. ಬೇರೆ ಅವ್ರ ದಾರಿ ಏನಾದ್ರು ಬೇರೆ ಇದ್ದರೆ ನೋಡ್ಕೊಂತಾರೆ, ಇಲ್ಲ ಕೈ ಬೀಳ್ತಾರೆ.
ಓಕೆ. ಈಗ ಭಕ್ತಾದಿಗಳು ಬರ್ತಾರೆ, ಅವರ ಕಷ್ಟ ಸುಖಗಳನ್ನ ಹೇಳ್ಕೊತಾರೆ, ಅದು ಈಡೇರುತ್ತೆ.
ಹಾಂ ಹ್ಞೂ ಹಾಂ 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 ಅವ್ರು ಮಾಡ್ಕೊತಾರೆ.
ಈಡೇರಿದ್ಮೇಲೆ ದೇವಸ್ಥಾನಕ್ಕೆ ಏನಾದ್ರು ಒಂದು ಕೊಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಹೊಳೆ ಒಡೆಸುವಂಥದ್ದು, ಈ ಥರ ಯೋಜನೆಗಳು ಏನಿದು?
ಹ್ಞೂ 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 ಈ ಹೊಳೆ ಒಡ್ಸೋದು ಅಂತಂತಂದರೆ, ಈಗ ಅವ್ರಿಗೇನೋ ಒಂದು ಗಾಳಿ ಸೋಕೋ ಸೆಂಕೆ ಇರ್ತದೆ, ಅಂಟ್ಕೊಂಡಿರ್ತದೆ, ಬಿಟ್ಟಿರಲ್ಲ.
ಹ್ಮ್ ಹ್ಮ್.
ಅದಕ್ಕೆ ನಾನು ಕಟ್ಟೆ ಹೊಳೆ ಮಾಡ್ತೀನಪ್ಪ, ನಂಗೆ ಒಳ್ಳೇದಾದರೆ.
ಹಾ, ಕಟ್ಟೆ ಹೊಳೆ ಅಂದ್ರೆ?
ಆ ಕಟ್ಟೆ ಹೊಳೆ ಅಂತಂದರೆ ಸ್ವಾಮಿಗಳೆಲ್ಲ ತಗೊಂಡೋಗಿ ನಾವಲ್ಲಿ ಇದು ಜ ಇದು ತಗೊಂಡೋಗ್ತೀವಿ, ಜಲ್ದಿ ಅಂತ ಹೇಳ್ತಾರೆ ಅದಕ್ಕೆ.
ಹಾ ಹಾ.
ಅಲ್ಲಿ ಗಂಗಾಸ್ಥಾನ ತಗೊಂಡೋಗಿ ಸಪ್ರೇಟಾಗಿ ನಾವು ಚಲ್ಮೆ ತೆಗಿತೀವಿ.
ಹ್ಮ್ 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 ಹ್ಮ್.
ಉದ್ದಕ್ಕೊಂದು ಚಲ್ಮೆ ಹೊಡೆದು, ಆ ಈ ನೀರಲ್ಲಿ ಮಾಡಲ್ಲ, ಕೆರೆ ನೀರಲ್ಲಿ ಸಪ್ರೇಟಾಗಿ ಒಂದು ಚಲ್ಮೆ ತೆಗೆದು ಅದರಲ್ಲಿ ಸ್ವಾಮಿಗೆ ಅಲ್ಲಿ ನೀರು ಬರುತ್ತಲ್ಲ, ಜಲ್ದಿ ನೀರು ಬರಲ್ಲ.
ಹ್ಮ್. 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 ಹೌದೌದೌದು, ಗೊತ್ತಾಯ್ತು. ಈಗ ಹಳ್ಳಿಗಳಲ್ಲೆಲ್ಲ ದೇವ್ರು ಯಾವ್ದಾದ್ರು ಹೋದಾಗ ಕೆರೆಗೆ ಹೋಗಿದೆ, ಕೆರೆಗೆ ಹೋಗಿದೆ, ಹೊಳೆಗೆ ಹೋಗಿದೆ, ಹೊಳೆಗೆ ಹೋಗಿದೆ ಅಂತಾರೆ.
ಹಾಂ ಹ್ಞೂ ಹಾಂ ಹಾಂ
ಅದ್ರ ಪಕ್ಕ ಒಂದು ಗುಂಡಿ ತೆಗೆದ್ರೆ ಆ ನೀರಲ್ಲಿ ತೊಳಿತಾರೆ, ಅದ್ರಲ್ಲಿ ಚುಂಪಿಸ್ತಾರೆ.
ಹಾಂ ಆ ನೀರು, ಹೌದು, ಆ ನೀರಲ್ಲಿ ಸ್ವಾಮಿ ಗಂಗಾಸ್ನಾನ ಮಾಡಿಸ್ಕೊಂಡು ಅವ್ರು ಹರಕೆ ತೀರ್ಸೋ ಅಂಥದ್ದು.
ಹೌದು. ಹ್ಮ್
ಅವು ಯಾವ ಸೋಕೋ ಸಂಖ್ಯೆ ಸೂತ್ರದಾಗ ಬರ್ತಾವಲ್ಲ, ಅದಕ್ಕೆ ಸ್ವಾಮಿ ತಿರ್ಗಿ ಅಂಟ್ಕೊಂಬಾರ್ದಲ್ಲ ಅದು.
ಹ್ಮ್ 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 ಹ್ಮ್.
ಈಗ ಸ್ವಾಮಿಗೆ ಒಪ್ಕೊಂಡಿರ್ತಾರೆ, ಅದು ಹೊಡೆದ್ರೆ ನಾನು ಹೊಡಿತೀನಿ ಅಂತ ಯಾವುದೋ ರೂಪದಲ್ಲಿ ಅವ್ರು ಒಳ್ಳೇದಾಗಿರ್ತದೆ.
ಹಾ, ಹೌದು.
ಸೂತ್ಕ ಇರ್ತದೋ ಇನ್ನೊಂದು ಇರ್ತದೋ, ಸ್ವಾಮಿ ಹೋಗಿ ನುಗ್ಗಿ ಅವ್ರ ಮನೆ ಕಾದಿರ್ತಾನಲ್ಲ, ಅದನ್ನು ಒಳ್ಳೇದಾಗಬೇಕು.
ಹ್ಮ್ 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 ಹ್ಮ್.
ಅದಕ್ಕೆ ಅಭಿಷೇಕ ಮಾಡಿ ಸ್ವಾಮಿಗೆ ಅದನ್ನು.